ಹಲೋ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಮತ್ತೇನು ಸಮನ್ಸ್ ಕೊಟ್ಟಿದ್ದಾರಲ್ಲ, ಗೊತ್ತಾಯ್ತಾ?
ಹೌದು, ಹಾಂ, ಸಮನ್ಸು ಬೆಂಗಳೂರು ಗ್ರಾಮಾಂತರ ಠಾಣೆಯಿಂದ ಕೊಟ್ಟಿದ್ದಾರೆ ನಮಗೆ.
ಹಾಂ,
ನನಗೆ ಬೆಳಿಗ್ಗೆ ಫೋನ್ ಮಾಡಿದರು, ನಾನು ಹೊರಗಡೆ ಇದ್ದೆ, ನನಗೆ ಹಿಂಗೆ ಸಮನ್ಸ್ ಇದೆ ಬನ್ನಿ ಅಂತ ಹೇಳಿ ಕರೆದ್ರು.
ಓಕೆ.
ಇಲ್ಲ ಸರ್, ನಾನು ಹೊರಗಡೆ ಇದ್ದೀನಿ, ಏನು ಯಾವ ಸಮನ್ಸು ಅಂದಾಗ 2017ರಲ್ಲಿ ಆದಂಥ ಪ್ರಕರಣ ಅದ್ರದ್ದು ಕೇಸಿಂದು ಅಂದರು.
ಹ್ಞೂ ಹ್ಞೂ
ಸರಿ ಅಂತೇಳಿ ನಾನೇನಂದೆ, ವಾಟ್ಸಪ್ ಹಾಕಿ ನನಗೆ ನೋಡ್ತೀನಿ ಅಂದರೆ CC number ಕೇಳಿದಾಗ 2023 ಅಂತ ಇದೆ.
ಹ್ಞೂ
2023ರಲ್ಲಿ ಹೇಗೆ ಅದನ್ನು ಪ್ರಕರಣ ಅಂತೇಳಿ ಮಾಡ್ತಾರೆ?
ಹ್ಞೂ ಹ್ಞೂ
ಈಗ 2017ರಲ್ಲಿ ಆಗಿದ್ದನ್ನು 2017ರ CC number ಕೊಡಬೇಕು. ಯಾಕೆ ಅಂದರೆ ಅದನ್ನು ಹಿಂದಿನ ಸರ್ಕಾರ ಏನು BJP ಸರ್ಕಾರ ಇತ್ತು, 2021ರಲ್ಲಿ ಅದನ್ನು ರದ್ದು ಮಾಡಿತ್ತು ಆ ಪ್ರಕರಣನ.
2021ರಲ್ಲೇ ಕ್ಲೋಸ್ ಆಗಿತ್ತು ಕೇಸು.
ಕ್ಲೋಸ್ ಆಗಿತ್ತು, ಕೇಸ್ ಕ್ಲೋಸ್ ಆಗಿತ್ತು.
ಹ್ಞೂ
ನಮಗೆ ಏನು ಅಂದರೆ ಈಗ 14 ಜನರಲ್ಲಿ ಇರೋಂಥದ್ರು ಈಗ ಅದರಲ್ಲೂ ಒಂದಷ್ಟು ಕೆಲವರು ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ದಾರೆ, ಅವ್ರ ಮೇಲೂ ಕೂಡ ಮತ್ತೆ ಸೇರಿಸಿದ್ದಾರೆ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇದು 100ಕ್ಕೆ 100. ಯಾವಾಗ ನಾವು ಶ್ರೀಕಾಂತ್ ಪೂಜಾರಿ ಅವರ ಪ್ರಕರಣ ಆಯಿತು ಹುಬ್ಬಳ್ಳಿದು, ಅಲ್ಲಿಂದನೇ ಗಮನಿಸ್ತಾ ಹೋದರೆ ಇದು 100% ಹಿಂದೂ ಕಾರ್ಯಕರ್ತರನ್ನ ಹತ್ತಿಕ್ಕುವಂಥ ಕೆಲಸನ ಇವತ್ತಿನ ಸರ್ಕಾರ ಅಂದರೆ ಸಿದ್ದರಾಮಯ್ಯನವರ ಸರ್ಕಾರ ಕೆಲಸ ಮಾಡ್ತಾ ಇದೆ.
ಹ್ಞೂ ಓಕೆ.
ಎಲ್ಲಿ ಮುಸಲ್ಮಾನರನ್ನು ಓಲೈಕೆ ಮಾಡಬೇಕು, ಇವತ್ತು ಲೋಕಸಭಾ ಚುನಾವಣೆ ಹತ್ರದಲ್ಲಿದೆ, ಲೋಕಸಭಾ ಚುನಾವಣೆಯ ನಿಟ್ಟಿನಲ್ಲಿ ಈ ಕೆಲಸನ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತದೆ.
ಹ್ಞೂ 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 ಅಂದರೆ ಇವರು ಕ್ಲೋಸ್ ಮಾಡಿದ್ರು ಅಂದರೆ ಅಲ್ಲಿ ಸಾಕ್ಷಿ ಪುರಾವೆ ಏನು ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ತಾನೇ ಕ್ಲೋಸ್ ಆಗಿರುತ್ತೆ ಕೇಸು.
ಅಂದರೆ ಸರ್ಕಾರ ಕ್ಯಾಬಿನೆಟಲ್ಲಿ ಸೊಮೋಟೋ ಕೇಸನ್ನು ಕ್ಯಾಬಿನೆಟಲ್ಲಿ ಕೂತು ಇದು ಮಾಡಿ ಅದನ್ನು ನಿರ್ಧಾರ ತಗೊಳ್ಬೋದು ಸರ್ಕಾರ, ಅಂದರೆ ಪೊಲೀಸ್ನವರು ಹಾಕಿದಂಥ ಕೇಸ್ಗಳನ್ನು ಮಾತ್ರ ಅದನ್ನು ಸರ್ಕಾರ ಅದು ನಿರ್ಧಾರ ಮಾಡಿ, ನಂದು ಅಂತಲ್ಲ ಹಲವಾರು ಹಿಂದೂ ಕಾರ್ಯಕರ್ತರ ಕೇಸ್ಗಳನ್ನು ಹಿಂಪಡೆದಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ PFI ಅವ್ರದ್ದು ಕೇಸನ್ನು ಸಿದ್ದರಾಮಯ್ಯ ಸರ್ಕಾರ ತಗೊಂಡಿತ್ತಲ್ಲ ಹಿಂದೆ 2014ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ PFI ಅವ್ರ ಮೇಲಿದ್ದಂಥ ಸಾವಿರಾರು ಕೇಸುಗಳನ್ನು ಹಿಂಪಡೆದಿತ್ತು.
ಹ್ಞೂ ಹ್ಞೂ ಓಕೆ ಓಕೆ.
ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಇವತ್ತು ತಾಕತ್ತಿದೆ, ಪೆಂಡಿಂಗ್ ಕೇಸುಗಳನ್ನು ನಾವು ರಿಓಪನ್ ಮಾಡಿದ್ದೀವಿ ಅಂದರೆ ಅದೇ ತಾಕತ್ತಲ್ಲಿ PFI ಅವ್ರನ್ನ ಕೇಸ್ಗಳನ್ನ ಮತ್ತೆ ರಿಓಪನ್ ಮಾಡಲಿ,
ಹ್ಞೂ ಓಕೆ.
ಮಾಡ್ತಾರ ಅವರು? ಯಾಕೆ ಮುಸಲ್ಮಾನರಿಗೆ ಒಂದು ಧೋರಣೆ, ಹಿಂದೂಗಳಿಗೆ ಒಂದು ಧೋರಣೆ?
ಹ್ಞೂ ಅಂದರೆ ಮೊನ್ನೆ ಅದೇ ನೋಡಿದೆ, ಶ್ರೀಕಾಂತ್ ಪೂಜಾರಿ ಅವರ ಕೇಸ್ನ ರೀಓಪನ್ ಆಯಿತು, ಇದೀಗ ನಿಮ್ದಾಯ್ತು. ಅಂದರೆ ಏನಾಗ್ತಿದೆ? ಏನಾರ ಹಿಂಗೆ ನೀವು ಹೇಳಂಗೆ ಏನಾರ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಿದ್ಯಾ?
100ಕ್ಕೆ 100 ಇಲ್ಲಿ ಸ್ಪಷ್ಟತೆ ಅದೇ ಇರೋದು ಅಂತ. ನಾವು ಆ ದತ್ತಪೀಠನ ದಕ್ಷಿಣ ಭಾರತದ ಎರಡನೇ ಅಯೋಧ್ಯೆ ಅಂತ ಕರಿತೀವಿ.
ಹ್ಞೂ
ಏನು 2017ರಲ್ಲಿ ಆಗಿದಂಥ ಪ್ರಕರಣ ಅಲ್ಲಿ ದತ್ತ ಜಯಂತಿ ಸಂದರ್ಭ ಸಾವಿರಾರು ಕಾರ್ಯಕರ್ತರಿರ್ತಾರೆ, ದತ್ತಮಾಲಾಧಾರಿಗಳಾಗಿ ಬಂದಿರ್ತಾರೆ.
ಹ್ಞೂ ಹ್ಞೂ
ನಾನಾಗ ಪ್ರೆಸೆಂಟ್ ಜಿಲ್ಲಾ ಸಂಚಾಲಕ ಇದ್ದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನನ್ನನ್ನು A1 ಮಾಡ್ತಾರೆ.
ಹ್ಞೂ
ಒಂದು ಕ್ಲೂ ಕೊಡಲಿ, ಒಂದು ಕ್ಲೂ, ಪೊಲೀಸ್ ವಿಡಿಯೋ ರೆಕಾರ್ಡ್ ಇರುತ್ತೆ, CC footages ಇರುತ್ತೆ, ನಾನು ಗೋರಿಗಳನ್ನ ಹೊಡಿತಾ ಇರೋದು ಒಂದು ಫುಟೇಜಸ್ ಕೊಡಲಿ, ನಮ್ಮ ಉಳಿದ ಕಾರ್ಯಕರ್ತರು ಏನು ಉಳಿದ ಕೇಸಲ್ಲಿ ಇದ್ದಾರಲ್ಲ ಅವ್ರದ್ದು ಕೊಡಲಿ.
ಹ್ಞೂ ಹ್ಞೂ
ಅದನ್ನ ಕೊಡ್ದಲೇ ಇದ್ದು ಇವ್ರು ಏಕಾಏಕಿ ಮತ್ತೆ ರೀ ಓಪನ್ ಮಾಡೋ ಅಂತ ಏನಿತ್ತು?
ಓಕೆ.
ಕ್ಲಾರಿಟಿ ಅಲ್ಲ ಅದು, ಪ್ರೀ ಪ್ಲಾನೆಡ್ ಅದು.
ಹ್ಞೂ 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 ಮತ್ತೆ
ಈಗ ಬೇರೆ ಬೇರೆ ಜಿಲ್ಲೆಯಲ್ಲೂ ಆಗ್ಬೋದು, ಮುಂದಕ್ಕೂ ಆಗುತ್ತೆ, ಆಗಲ್ಲ ಅಂತ ಹೇಳಲ್ಲ.
ಹ್ಮ್
ಮಂಗಳೂರಲ್ಲೂ ಬಹಳಷ್ಟು ಹೋರಾಟಗಳು ನಡೆದಿದೆ ಹಿಂದುತ್ವಕ್ಕೋಸ್ಕರ, ಉಡುಪಿಯಲ್ಲೂ ನಡೆದಿದೆ, ಸೌತ್ ಕೇಂದ್ರದಲ್ಲಂತೂ ನಾವು ದಿನ ಬೆಳಗಾದ್ರೆ ಕೇಳ್ತೀವಿ.
ಹ್ಮ್ ಹ್ಮ್
ಇನ್ನು ಚಿತ್ರದುರ್ಗ ಇರ್ಬೋದು, ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಬಹಳಷ್ಟು ಹೋರಾಟಗಳಿದೆ. ನೆಕ್ಸ್ಟ್ ಮುಂದಕ್ಕೆ 100% ಒಬ್ಬೊಬ್ಬರದ್ದೇ ಕೇಸುಗಳನ್ನ ರೀಓಪನ್ ಮಾಡ್ತಾರೆ. ಅಂದ್ರೆ ಇವರನ್ನ ಹತ್ತಿಕ್ಕಿದ್ರೆ, ಇವರನ್ನ ಮುಗಿಸಿದ್ರೆ ಹಿಂದೂ ಸಮಾಜದ ಹೋರಾಟಗಳಾಗಲ್ಲ, ಸಂಘ ಪರಿವಾರದ ಕೆಲಸಗಳನ್ನ ಮಾಡಲ್ಲ, BJP ಬೆಂಬಲಿತ ಕಾರ್ಯಕರ್ತರಾಗಿ ಇವ್ರು ಇರಲ್ಲ ಅನ್ನೋದು ಅವರ ತಲೆಯಲ್ಲಿದೆ.
ಹ್ಮ್
ಆದ್ರೆ ಅವ್ರ ಮೂರ್ಖತನದ ಪರಮಾವಧಿ. ಅವ್ರು ನಮ್ಮನ್ನ ಎಷ್ಟು ಹತ್ತಿಕ್ಬೇಕು ಅಂತ ಅನ್ಕೊಂಡಿದಾರೋ ನಾವಷ್ಟೇ ಪುಟಿದ್ ಹೇಳ್ತೀವಿ, ಅಷ್ಟೇ ಹಿಂದುತ್ವಕ್ಕೋಸ್ಕರ ಕೆಲಸ ಮಾಡ್ತೀವಿ ಅಂತೇಳಿ ಅವ್ರಿಗೆ ಗೊತ್ತಿರಲ್ಲ ಅಷ್ಟೇ.
ಹ್ಮ್. ಇನ್ನ ಅದೇ ನಾಡಿದ್ದು 22ಕ್ಕೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಆಗ್ತಿದೆ, ಇಡೀ ದೇಶ ಕಾತರದಿಂದ ಕಾಯ್ದಿದೆ. ಹಾಗಾಗಿ ಎಲ್ಲ ಒಂದ್ ಕಡೆ ಇಲ್ಲಿ ಇರುವಂತ ಈ ವಿಚಾರನ ಬೇರೆ ಕಡೆಗೆ ಡೈವರ್ಟ್ ಮಾಡೋಕೆ ಒಂಥರ ಹೆದರಿಕೆ ಹುಟ್ಟುವಂತ ಕೆಲಸ ಏನಾದ್ರೂ ರಾಜ್ಯ ಸರ್ಕಾರ ಮಾಡ್ತಿದ್ಯಾ ಅಂತ ಅನಿಸ್ತಿದ್ಯಾ?
ಈಗ 8ನೇ ತಾರೀಕು ನನಗೆ ಸಮನ್ಸ್ ಕೊಟ್ಟಿದ್ದಾರೆ. ನಾನು ಕಾನೂನಿಗೆ ಗೌರವ ಕೊಟ್ಟು ನಾನು 8ನೇ ತಾರೀಕು ಕೋರ್ಟಿಗೆ ಅಟೆಂಡ್ ಆಗ್ತೀನಿ.
ಹ್ಮ್ ಹ್ಮ್
ಅದೇ ರೀತಿ ರಾಮ ಮಂದಿರದ ಇಶ್ಯೂನ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿರೋಂಥದ್ದು.
ಹೌದು.
ಕಾನೂನಿಗೆ ಗೌರವ ಕೊಡ್ಬೇಕೆಲ್ಲರೂ.
ಹ್ಮ್
ಈ ಸರ್ಕಾರ ಕಾನೂನು ಮೇಲೆ ಗೌರವನೇ ಇಲ್ಲ ಅಂತ.
ಹ್ಮ್ ಹ್ಮ್
ಯಾಕೆಂದ್ರೆ ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲೇ ಶ್ರೀಕಾಂತ್ ಪೂಜಾರಿನ ಯಾಕೆ ಬಂಧನ ಮಾಡಬೇಕು? ಅದು ಕರಸೇವೆಯ ಹಿಂದಿನ 92ರ ಪ್ರಕರಣವನ್ನು ತೆಗೆದು ಯಾಕೆ ಮಾಡಬೇಕು?
ಹ್ಮ್ ಹ್ಮ್
ಬಾಬ್ರಿ ಕಟ್ಟಡ ಧ್ವಂಸ ಆಗಿದ್ದಂಥ ಪ್ರಕರಣ 92ರಲ್ಲಿ, ಆ ಕಟ್ಟಡ ಧ್ವಂಸ ಆಯಿತು ಅಂತ ಹೇಳಿ ಶ್ರೀಕಾಂತ್ ಪೂಜಾರಿನ ಯಾಕೆ ಹಿಂದೆ ದಿನಗಳೇ ಇರ್ಲಿಲ್ವಾ ಅವರಿಗೆ?
ಹ್ಮ್ ಓಕೆ.
ಯಾಕೆ ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲೇ ಅವ್ರನ್ನ ಬಂಧನ ಮಾಡಬೇಕು, ಜೈಲಿಗೆ ಕಳಿಸ್ಬೇಕು? ಅಂದ್ರೆ ರಾಮ ಮಂದಿರ ವಿಚಾರದಲ್ಲಿ ಮುಸಲ್ಮಾನರಿಗೆ ನೋವಿದೆ, ರಾಮ ಮಂದಿರವನ್ನ ಕಟ್ತಿದ್ದೀವಿ, ಅದು ನೋವಿದೆ.
ಹ್ಮ್ ಹ್ಮ್
ಆ ನೋವನ್ನ ಶಮನ ಮಾಡಿ, ಅಂದ್ರೆ ಆ ನೋವಿಗೆ ಒಂದಷ್ಟು ಮುಲಾಮನ್ನ ಹಂಚಕ್ಕೋಸ್ಕರ ಈ ಸರ್ಕಾರ ಅವರ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಈ ಕೆಲಸವನ್ನ ಮಾಡ್ತದೆ.
ಹ್ಮ್ ಓಕೆ, ನಾಡಿದ್ದು ಕೋರ್ಟಿಗೆ ಹಂಗಾರೆ ಹಾಜರಾಗ್ತೀರಾ ಸರ್?
ಖಂಡಿತ ಕಾನೂನಿಗೆ ಗೌರವ ಕೊಡ್ತೀವಿ, ನಾವು ತಲೆಬಾಗ್ತೀವಿ.
ಹ್ಮ್ ಹ್ಮ್
ಸಮನ್ಸ್ ಬಂದಿದೆ, 100ಕ್ಕೆ 100 ನಾವು ಅಟೆಂಡ್ ಆಗ್ತೀವಿ.
Yes sir, yes sir, thank you sir.
ಇದು public impact, ಜನಶಕ್ತಿಯೇ ನಿರ್ಣಾಯಕ.